ದಶಮಹಾವಿದ್ಯೆಯಲ್ಲಿ ಬರುವಂಥ ಉಲ್ಲೇಖ ಇರುವಂಥದ್ದೇ ತ್ರಿಪುರ ಭೈರವಿ. ಭೈರವಿ ಸ್ವರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ ದೇವಿಗೆ ರುಂಡಮಾಲೆ ಇರುತ್ತೆ.
ಹ್ಮ್
ಆದರೆ ಭೈರವಿ ಉಪಾಸನೆ ಮಾಡುವಂಥದ್ದು ಸಾಮಾನ್ಯ ಅಲ್ಲ. ಈ ಭೈರವಿ ಪ್ರಯೋಗವನ್ನು ಮಾಡುವಂಥದ್ದೇ ಕ್ಷುದ್ರ ಕಾರ್ಯಗಳಿಗೆ.
ಹ್ಮ್
ಭೈರವಿ ದೇವಿಗೆ ಫಸ್ಟ್ ಆಫ್ ಆಲ್ ಕರುಣೆ ಅನ್ನುವಂಥದ್ದು ಇರೋದಿಲ್ಲ. ಭೈರವಿ ಸಾಧನೆ ಮಾಡುವಂಥದ್ದೇ ರುದ್ರಭೂಮಿಯಲ್ಲಿ, ಒಂದು ಸ್ಮಶಾನದಲ್ಲಿ.
ಹ್ಮ್
ಐದು ರೀತಿಯಾದಂಥ ಹುತ್ತದ ಮಣ್ಣು, ಐದು ರೀತಿಯಾದಂತಹ ಬಾವಿಯ ನೀರು ಸಾಮಾನ್ಯವಾಗಿರುವಂತಹ ಪ್ರಯೋಗ ಅಲ್ಲವೇ ಅಲ್ಲ. ಈ bhairavi prayoga ಮಾಡೋದ್ರಿಂದ ಏನೇನು ಪ್ರಯೋಜನ ಅಂತ
ಸೊ ಗುರುಗಳೇ, ಈಗ ಲಲಿತ ಮಹಾತ್ರಿಪುರ ಸುಂದರಿ ಅರ್ಥಾತ್ ಷೋಡಶಿ ದೇವಿ ಬಗ್ಗೆ ತಿಳಿಸ್ಕೊಟ್ರೆ, ಮುಂದಿನ dashamahavidya
ಹ್ಮ್ ಹೌದು ನೋಡಿ, ನೆಕ್ಸ್ಟ್ ಬರುವಂಥ ಬಹಳ ವಿಶೇಷವಾಗಿರುವಂಥ ದೈವ ದೇವಿ ಭೈರವಿ, ತ್ರಿಪುರ ಭೈರವಿ ಅಂತ ಹೇಳ್ತೀವಿ ನಾವು. ಷೋಡ ದಶಮಹಾವಿದ್ಯೆಯಲ್ಲಿ ಬರುವಂಥ ಉಲ್ಲೇಖ ಇರುವಂಥದ್ದೇ ತ್ರಿಪುರ ಭೈರವಿ. ಭೈರವಿ ಸ್ವರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ ದೇವಿಗೆ ರುಂಡಮಾಲೆ ಇರುತ್ತೆ. ಅಮ್ಮನವರು ಲಕ್ಷ್ಮೀ ಸ್ವರೂಪದಲ್ಲೇ ಇರ್ತಾರೆ.
ಹ್ಮ್
ಆದರೆ ಭೈರವಿ ಉಪಾಸನೆ ಮಾಡುವಂಥದ್ದು ಸಾಮಾನ್ಯ ಅಲ್ಲ.
ಹ್ಮ್
ದೇವಿಯ ಭೈರವಿಯ ಸ್ವರೂಪವನ್ನು ನಾವು ನೋಡಿದ್ದೇ ಆಯಿತು. ಬಹಳ ವಿಶೇಷವಾಗಿ ನಾನಾ ರೀತಿಯಾದಂಥ ಭೈರವಿಯನ್ನು ನೋಡ್ಬೋದು ನಾವು. ಲಿಂಗ ಭೈರವಿ, ಈಗ ಈ ಸದ್ಗುರು ಅವರು ಆರಾಧನೆ ಮಾಡ್ತಿರುವಂಥ ಲಿಂಗ ಭೈರವಿ, ಮತ್ತೆ ಸ್ಮಶಾನ ಭೈರವಿ ಅಂತ ಹೇಳ್ತೀವಿ, ರುಂಡ ಭೈರವಿ, ಈ ರೀತಿಯಾದಂಥ ಅಷ್ಟಭೈರವಿ ಪ್ರಯೋಗ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಹ್ಮ್
ಈ ಭೈರವಿ ಪ್ರಯೋಗವನ್ನು ಮಾಡುವಂಥದ್ದೇ ಕ್ಷುದ್ರ ಕಾರ್ಯಗಳಿಗೆ.
ಹ್ಮ್
ಈ ಭೈರವಿ ಪ್ರಯೋಗ ಮಾಡುವಂಥದ್ದೇ ಕ್ಷುದ್ರ ಕಾರ್ಯಗಳಿಗೆ, ಕೆಟ್ಟ ಕಾರ್ಯಕ್ಕೆ. ಭೈರವಿ ದೇವಿಗೆ ಫಸ್ಟ್ ಆಫ್ ಆಲ್ ಕರುಣೆ ಅನ್ನುವಂಥದ್ದು ಇರೋದಿಲ್ಲ. ಅಂದರೆ ಕರುಣೆ ಅಂತ ಹೇಳಿದ್ರೆ ಮಮಕಾರ ಇರೋದಿಲ್ಲ.
ಹ್ಮ್
ಉಪಾಸಕನ ವಿಚಾರದಲ್ಲಿ ಮಾತ್ರ ತಾಯಿ ಕೇಳಿದ ಕೇಳುವಂಥದ್ದು.
ಹ್ಮ್
ಈ ಭೈರವಿ ಪ್ರಯೋಗ ಯಾತಕ್ಕೋಸ್ಕರ ಮಾಡ್ತೀವಿ, ಆ ಸಾಧಕ ಯಾವ ರೀತಿಯಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ, ಭೈರವಿ ಸಾಧನೆ ಮಾಡುವಂಥದ್ದೇ ರುದ್ರಭೂಮಿಯಲ್ಲಿ, ಒಂದು ಸ್ಮಶಾನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಸಾಧನೆಯನ್ನ ದೇವಿಯನ್ನ ಆವಾಹನೆ ಮಾಡಿ ಒಂದು ಕಾಲ, ಗಳಿಗೆ, ನಕ್ಷತ್ರ, ತಿಥಿ, ವಾರ ಅಂತ ಇರ್ತದೆ. ಆ್ಯಕ್ಚುಲಿ ಭೈರವ ಸಾಧನೆಯನ್ನು ನಾವು ಮಾಡಿಲ್ಲ.
ಹ್ಮ್
ಸಾಧನೆ ಮಾಡಿರುವಂಥವ್ರನ್ನ ನೋಡಿದ್ದೀವಿ, ಸಾಧನೆ ಹೇಗೆ ಮಾಡ್ತಾರೆ ಅಂತಲೂ ಕೂಡ ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ನಾನು ನೋಡಿರುವಂತಹ ಪ್ರಕಾರದಲ್ಲಿ ಮಾಂತ್ರಿಕ ಇದ್ದ, ನಾನು ನಮ್ಮ ಬಹಳ ಪರಿಚಯ ಇರುವಂಥವ್ರು, ನನಗೆ ಗೊತ್ತಿರುವಂಥವರೇ ಒಬ್ಬರು, ಅವರೀಗ ಕಾಮಾಖ್ಯ ಟೆಂಪಲಲ್ಲಿ ಇದ್ದಾರೆ ಆ್ಯಕ್ಚುಲಿ ಅವರು.
ಹ್ಮ್
ಆ ಮಾಂತ್ರಿಕರು ರುದ್ರಭೂಮಿಯಲ್ಲಿ ಕುಂತು ಫಸ್ಟ್ ಅವರು ಕೆಲವೊಂದು ಬೀಜ ಮಂತ್ರಗಳಿಂದ ಅಮ್ಮನವರನ್ನು ಆವಾಹನೆ ಮಾಡ್ತಾರೆ.
ಹ್ಮ್
ಆವಾಹನೆ ಮಾಡಿ ಐದು ರೀತಿಯಾದಂಥ ಹುತ್ತದ ಮಣ್ಣು, ಐದು ರೀತಿಯಾದಂತಹ ಬಾವಿಯ ನೀರು, ಇದೆಲ್ಲನೂ ಕೂಡ ತಂದು ದೇವಿಯ ಒಂದು ಮೂರ್ತಿ ಮಾಡ್ತಾರೆ.
ಐದು ಹುತ್ತದ ಮಣ್ಣು, ಐದು
ಐದು ಬಾವಿಯ ನೀರು, ಅದರದ್ದೇ ಆದಂಥ ಕೆಲವೊಂದು ನಿಯಮ ಅನುಷ್ಠಾನಗಳು ನೋಡಿ, ಎಂಥ ಕಠಿಣ ನಿಯಮ ಅಂಥೇಳಿ ದೇವಿಯನ್ನು ಮೂರ್ತಿ ಮಾಡಿ ಅವರ ಮನಸ್ಸಿಗೆ ಆಕಾರಕ್ಕೆ ತಕ್ಕಂಥ ರೀತಿಯಲ್ಲಿ ದೇವಿ ಉಪಾಸನೆಯನ್ನು ಮಾಡ್ತಾರೆ.
ಹ್ಮ್
ದೇವಿಯನ್ನು ಫಸ್ಟು ಪೂರ್ಣ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದಾಗ ದೇವಿಗೆ ಪ್ರಥಮವಾಗಿ ಅಷ್ಟ ಪ್ರೇತಾತ್ಮಗಳು ಅಂತ ಹೇಳ್ತೀವಿ ನಾವು, ಎಂಟು ಪ್ರೇತಾತ್ಮಗಳು.
ಹ್ಮ್. ಹ್ಮ್.
ಅದರಲ್ಲಿ ಬರುವಂಥದ್ದೇ ಕಾಮಕರ್ಣ ಪಿಶಾಚಿನಿ. ಆವಾಗಲೇ ಹೇಳಿದ್ನಲ್ಲ, ಕಾಮಕರ್ಣ ಪಿಶಾಚಿನಿ ಕೂಡ ಇದೊಂದು ಅಷ್ಟ ಪ್ರೇತಾತ್ಮಗಳಿಗೆ ಆವಾಹನೆ ಮಾಡ್ತಾರೆ.
ಓ ಹ್ಮ್. ಹ್ಮ್. ಹ್ಮ್.
ಅಷ್ಟ ಪ್ರೇತಾತ್ಮಗಳಿಗೆ ದೇವಿಗೆ ನೈವೇದ್ಯ ಕೊಟ್ಟಾಗ ದೇವಿ ಯಾವ ರೀತಿಯಲ್ಲಿ ನೈವೇದ್ಯ ಕೊಡ್ತಾರೆ? ಕೆಲವೊಂದು ಹಂತಗಳಂತಿರುತ್ತೆ, ಉಪಾಸನೆಯ ಹಂತಗಳು.
ಹ್ಮ್.
ಆ ಉಪಾಸನೆ ಹಂತ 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 ಹಂತವಾಗಿ ಅವರು ಆರಾಧನೆ ಮಾಡ್ತಾ ಹೋಗ್ತಾರೆ.
ಹ್ಮ್.
ಒಬ್ಬ ಮಾಂತ್ರಿಕನ ಶಕ್ತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಅವಾಗ ಅವನು ಏನು ಮಾಡ್ತಾ ಇದ್ದಾನೆ ಅವನಿಗೆ ಅರಿವಿರುವುದಿಲ್ಲ.
ಓ.
ಅವನಿಗೆ ಅವನಿಗೆ ಬೇಕಾಗಿರೋದೇನು? ಬರೇ ಕೇವಲ ಸಾಧನೆ, ದೇವಿಯನ್ನ ಆವಾಹನೆ ಮಾಡುವಂಥದ್ದು, ಅವನು ಸಾಧನೆ ತಗೊಳ್ಳುವಂಥದ್ದು, ಒಂದು ವಿಚಾರದಲ್ಲಿ ಅವನು ಕೇಳಿದ್ದನ್ನು ತಗೊಳ್ಳುವಂಥದ್ದು ಅಷ್ಟೇ.
ಹ್ಮ್. ಹ್ಮ್.
ದೇವಿಯ ಭೈರವಿಯಿಂದ ಕೇಳಿದ್ದನ್ನು ತಗೊಬೇಕಷ್ಟೇ.
ಹ್ಮ್.
ಈಗ ಅವ್ನು ಸಾಧನೆ ಎಂತಕ್ಕೆ ಮಾಡ್ತೀವಿ? ಒಬ್ಬರ ಮೇಲೆ ಪ್ರಯೋಗ ಮಾಡೋದಕ್ಕೆ ಅಥವಾ ಅವ್ರ ಮೇಲೆ ಒಳ್ಳೇದು ಮಾಡೋದಕ್ಕೆ.
ಹ್ಮ್.
ಎರಡೇ ಉದ್ದೇಶ ತಾನೆ, ಒಂದು ಒಳ್ಳೇದು ಇಲ್ಲ ಕೆಟ್ಟದ್ದು.
ಹ್ಮ್. ಕೆಟ್ಟದು. ಹ್ಮ್.
ಇಲ್ಲ ಅವನು ಸ್ವಾರ್ಥಕ್ಕೋಸ್ಕರ ಮಾಡ್ಕೊಬೇಕಾದ್ರೆ ಏನೂ ಇಲ್ಲ.
ಹ್ಮ್.
ಫಸ್ಟ್ ಆಫ್ ಆಲ್ ಅವ್ನ ಸ್ವಾರ್ಥ, ಆ ಭೈರವ ಉಪಾಸನೆಯಿಂದ ಸಿಗುವಂಥದ್ದು ವಿಚಾರಣೆ ಬೇರೆದು, ಆಯ್ತಾ?
ಹ್ಮ್.
ಇದೆಲ್ಲನೂ ಕೂಡ ಮಾಂತ್ರಿಕನಲ್ಲೇ ತಿಳಿತಾ ಹೋಗುತ್ತೆ.
ಹ್ಮ್.
ರುದ್ರಭೂಮಿಯಲ್ಲಿ ಕುಂತು ಆ ತಾಯಿಗೆ ತಾಯಿಗೆ ಆವಾಹನೆ ಮಾಡಿ ಒಂದು ಮಂಡಲಗಳ ಕಾಲ ಎಷ್ಟೋ ಲಕ್ಷ ಸರಿ ಜಪಮಂತ್ರಗಳನ್ನು ಅಮ್ಮನವ್ರ ಹತ್ರ ಹೋಗಿ ಪರಿಪೂರ್ಣವಾಗಿ ಪಾರಾಯಣ ಮಾಡ್ತಾ ಹೋಗಿದ್ದೇ ಆಯಿತು, ದೇವಿ ಪೂರ್ಣಾನುಗ್ರಹ ಕೊಡ್ತಾಳೆ ಅವಳಿಗೆ.
ಹ್ಮ್. ಹ್ಮ್.
ಅಂದರೆ ಕುಂತಿರೋ ಜಾಗದಲ್ಲಿ ಒಬ್ಬ ಮಾಂತ್ರಿಕ ಅವನು ಕುಂತಿರೋ ಜಾಗದಲ್ಲೇ ಕುಂತು ಒಬ್ಬ ಮನೆ, ಒಂದು ಮನೆ ತನ, ಒಂದು ವಂಶ ಅಂತ ಹೇಳ್ತೀವಿ, ಕುಂತ ಜಾಗದಲ್ಲಿ ಆಟ ಆಡಿಸುವಂಥ ಶಕ್ತಿ ಅವನಲ್ಲಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಷ್ಟು ವಿದ್ಯೆ ಈ ಭೈರವಿ ಪ್ರಯೋಗದಲ್ಲಿ ಬರ್ತಾ ಹೋಗುತ್ತೆ.
ಹ್ಮ್.
ಇನ್ನೊಂದು, ಈ bhairavi prayoga ಮಾಡೋದ್ರಿಂದ ಏನೇನು ಪ್ರಯೋಜನ ಅಂತ.
ಹ್ಮ್.
ಆ್ಯಕ್ಚುಲಿ ಈ ಪ್ರಯೋಗ ಮಾಡೋದ್ರಿಂದ ಪ್ರಯೋಜನಕ್ಕಿಂತ ಅನಾನುಕೂಲನೇ ಹೆಚ್ಚು, ಕೆಟ್ಟದ್ದೇ ಹೆಚ್ಚು ಭೈರವಿ ಪ್ರಯೋಗದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಈಗ ಸದಾಚಾರವಾಗಿ ಪೂಜೆ ಮಾಡುವುದು, ದೇವಿಗೆ ಆರಾಧನೆ ಮಾಡುವುದು, ಲಿಂಗ ಭೈರವಿನೇ ಬೇರೆ, ವಟುಕ ಭೈರವಿನೇ ಬೇರೆ, ಸ್ಮಶಾನ ಭೈರವಿನೇ ಬೇರೆ, ತ್ರಿಪುರ ಭೈರವಿನೇ ಬೇರೆ.
ಹ್ಮ್. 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 ತ್ರಿಪುರ ಭೈರವ ಬೇರೆ. ಹ್ಮ್.
ಸದಾಚಾರವಾಗಿ ಪೂಜೆ ಮಾಡುವಂಥದ್ದು ಒಂದು ವಿಧಾನ, ವಾಮ ಮಾರ್ಗದಲ್ಲಿ ಹೋಗುವಂಥದ್ದು ಒಂದು ವಿಧಾನ.
ಹ್ಮ್. ಹ್ಮ್.
ಈಗ ನಾವು ಸದಾಚಾರದಲ್ಲಿ ಪೂಜೆ ಮಾಡಿದಾಗ ಇಷ್ಟಾರ್ಥಗಳು ನೆರವೇರ್ತವೆ.
ಹ್ಮ್.
ಅದೇ ವಾಮ ಮಾರ್ಗದಲ್ಲಿ ಹೋದಾಗ ಪರ್ಟಿಕ್ಯುಲರ್ ಇದೇ ಕಾರ್ಯಕ್ಕೋಸ್ಕರನೇ ಮಾಡುವಂಥದ್ದು. ಅಂದರೆ ಒಬ್ಬ ಮನುಷ್ಯನಿಗೆ ಒಂದು ಮರಣ ಪ್ರಯೋಗ ಆಗಬೇಕಾ, ಮರಣ ಪ್ರಯೋಗನೇ ಆಗುತ್ತೆ.
ಹ್ಮ್. ಹ್ಮ್.
ಇಲ್ಲ ಅವನು ನೆಲಕ್ಕೆ ಬೀಳಬೇಕಾ, ನೆಲಕ್ಕೆ ಬೀಳುತ್ತದೆ.
ಹ್ಮ್.
ಅಂತಹ ಪ್ರಯೋಗ ಸಾಧಕನಿಗೆ ಶಕ್ತಿ ಆ ರೀತಿಯಲ್ಲಿ ಇರುತ್ತೆ.
ಹ್ಮ್.
ಈ ಪ್ರಯೋಗ ಬಹಳ ಮುಖ್ಯವಾಗಿ ಒಬ್ಬ ವ್ಯಕ್ತಿಗೆ ಸರಿ ಹೋಗಬೇಕಾದ್ರೆ ಏನೇನು ಮನೆಯಲ್ಲಿ ಪ್ರಾಪ್ತಿಗಳಾಗಬೇಕು, ಒಂದು ಸುಖ, ಒಂದು ಹಣ, ನೆಮ್ಮದಿ ಮತ್ತು ಇಷ್ಟಾರ್ಥಗಳು.
ಹ್ಮ್.
ಇಷ್ಟಾರ್ಥಗಳು ಅಂತ ಹೇಳಿದ್ರೆ ಕೇಳಿದ್ದನ್ನೆಲ್ಲ ಅಂತಲ್ಲ, ಅವನಿಗೆ ಇಷ್ಟಾರ್ಥಗಳು ಒಂದು ವಿಚಾರದಲ್ಲಿ ಅವನ ಏನು ಒಂದು ಗುರಿ ಇಟ್ಟುಕೊಂಡು ಅವನು ಪೂಜೆ ಮಾಡಿರ್ತಾನೆ, ಆ ಗುರಿ ಪ್ರಕಾರದ ಅವನು ತಲುಪ್ತಾ ಹೋಗುತ್ತೆ. ಇದು ಭೈರವಿ ತ್ರಿಪುರ ಭೈರವಿ ಪ್ರಯೋಗದ ಒಂದು ಪ್ರಯೋಜನ.
ಓಕೆ, ಒಂದು ತುಂಬಾ ಒಂದು ಇಂಟ್ರೆಸ್ಟಿಂಗ್ ವಿಚಾರದ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸುಮಾರು ಜನಕ್ಕೆ ಅದೊಂದು ಪ್ರಶ ಏನೋ ಡೌಟ್ ಇರುತ್ತೆ. ಇವಾಗ ದೇವಿ ಅಂತ ಅಂದ್ರೆ ತಾಯಿ ಅಲ್ವಾ, ತಾಯಿಗೆ ಎಲ್ಲಾರನ್ನೂ ಒಂದೇ ರೀತಿ ನೋಡಬೇಕು, ಮಮತೆ ಮಮಕಾರ ಇರಬೇಕಲ್ಲ ಅಂತ. ಸೊ ಗುರುಗಳು ಹೇಳಿದ ಹೇಗಿತ್ತು ಅಂತ ಅಂದ್ರೆ, ಸೊ ಎಸ್ಪೆಷಲಿ ಆ ದೇವಿಯ ಸ್ವರೂಪಕ್ಕೆ ತಕ್ಕಂತೆ ಆಕೆಯ ಒಂದು ವರ್ತನೆಗಳು ಸಹ ಬದಲಾಗ್ತಾ ಹೋಗತ್ತೆ. ಸೊ ತ್ರಿಪುರ ಭೈರವಿ ಬಗ್ಗೆ ಮಾತಾಡ್ಬೇಕಾದ್ರೆ ಗುರುಗಳು ತುಂಬಾ ಇಂಟ್ರೆಸ್ಟಿಂಗ್ ವಿಚಾರ ತಿಳಿಸ್ಕೊಟ್ರು. ಹೇಗೆ ಅಂತ ಅಂದ್ರೆ, ಆ ತಾಯಿಗೆ ಬರೀ ಉಪಾಸಕನ ಮೇಲೆ ಕರುಣೆ ಇರತ್ತೆ, ಉಪಾಸಕ ಏನೇ ಕೇಳಿದ್ರು ತಾಯಿ ನೆರವೇರಿಸ್ಕೊಡ್ತಾಳೆ ಅಂತ.
ಹೌದು.
ಇದು ನೀವು ಇದನ್ನ ಈ ತರನು ನಾವು ಕಾಂಟೆಂಪ್ಲೇಟ್ ಮಾಡ್ಬೋದಾ ಅಂತ ಗುರುಗಳ. ಅಂದ್ರೆ ದೇವಿ ಶಕ್ತಿ ಅನ್ನೋದು ಒಂದು ಕರೆಂಟ್ ಇದ್ದಂಗೆ.
ಹ್ಮ್
ಸೊ ಅದನ್ನ ನಾವು ಫ್ಯಾನ್ಗಾದ್ರೂ ಹಾಕ್ಬೋದು, ಬಲ್ಬ್ಗಾದ್ರೂ ಹಾಕ್ಬೋದು, ಇಲ್ಲ ಯಾವ್ದಕ್ ಬೇಕಾದ್ರೂ ಹಾಕ್ಬೋದು ಅನ್ನೋ ರೀತಿ.
ಅಂದ್ರೆ ಭೈರವಿ ಉಪಾಸನೆ, ದೇವಿ ಉಪಾಸನೆ ಅಂಥದ್ದೇ ಈ ಕಾರಣಕ್ಕೇ. ದೇವಿ ಉಪಾಸನೆಯನ್ನ ಈ ತಾಂತ್ರಿಕ ಪ್ರಪಂಚ ಅನ್ನುವಂಥದ್ದು ಇದೇ ಕಾರಣಕ್ಕೆ. ನಾವು ಈ ಪ್ರಪಂಚದಲ್ಲಿ ಯಾವ ರೀತಿಯಲ್ಲಿ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ದೇವಿಯನ್ನ ನಮ್ಮ ಕೈಯಲ್ಲಿ ಹಿಡ್ಕೊಂಡು ನಾವು ಹೇಳೋ ಥರ ಕೇಳೋದಿಲ್ಲ ದೇವಿ.
ಹ್ಮ್
ಒಬ್ಬ ಮಾಂತ್ರಿಕ ಶ್ರದ್ಧಾಭಕ್ತಿಯಿಂದ ದೇವಿಯನ್ನ ಪೂರ್ಣ ವಿಚಾರದಲ್ಲಿ ಅವನು ಆವಾಹನೆ ಮಾಡಿ ಸಿದ್ಧಿ ಮಾಡಿಕೊಂಡಿದ್ದಾಯಿತು, ದೇವಿಗೆ ಅವನು ಅದು ಒಳ್ಳೇದಾಗಿದ್ರೆ ಮಾತ್ರ.
ಹ್ಮ್ ಹ್ಮ್
ಅದರಲ್ಲೂ ಕೂಡ ಕೆಲವೊಂದು ಶೂದ್ರ ದೇವತೆಗಳು ಅಂತ ಹೇಳ್ತೇನೆ, ಈಗ ಭೈರವಿ, ಸ್ಮಶಾನ ಭೈರವಿ, ಈ ರೀತಿಯಾದಂಥ ಪ್ರಯೋಗ ಮಾಡಬೇಕಾದ್ರೆ ಮಾಂತ್ರಿಕನ ಮಾತು ಮಾತ್ರ ಕೇಳುವಂಥದ್ದು.
ಹ್ಮ್ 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 ಹ್ಮ್
ಮಾಂತ್ರಿಕನ ಗುರಿ ಏನು, ಅವನ ವಿಚಾರ ಏನು, ಅವನ ವ್ಯವಸ್ಥೆ ಏನು, ಮಾಂತ್ರಿಕನ ವಿಚಾರ ವ್ಯವಸ್ಥೆಗೆ ತಕ್ಕಂಥ ವಿಚಾರದಲ್ಲಿ ಫಲಗಳು ಸಿಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಇದು ಶೂದ್ರ ವಿದ್ಯೆಯಲ್ಲಿ ಬರುವಂಥ ಕೆಲವೊಂದು ವಿಚಾರ.
ಹ್ಮ್
ಅದರಲ್ಲಿ ಬಹಳ ಮುಖ್ಯವಾಗಿ ಈಗ ಎಲ್ಲನೂ ಕೂಡ ಕೇಳಬಹುದು, ಆ್ಯಕ್ಚುಲಿ ಎಲ್ಲನೂ ಕೂಡ ಬ್ರೀಫಾಗಿ ಹೇಳೋಕ್ಕಾಗಲ್ಲ.
ಹ್ಮ್
ಯಾಕೆಂತ ಹೇಳಿದ್ರೆ ಇದು ಬಹಳ ಕ್ಲಿಷ್ಟವಾದಂಥ ಪ್ರಶ್ನೆ ಮತ್ತು ಪ್ರಯೋಗ.
ಹ್ಮ್
ಯಾಕೆಂದರೆ ಆ ಪ್ರಯೋಗನ ಆ ರೀತಿಯಲ್ಲಿ ಇರುತ್ತೆ. ಒಂದು ಮಾಂತ್ರಿಕನ ಶಕ್ತಿ ಈ ಕಾಮಾಖ್ಯ ಟೆಂಪಲಲ್ಲಿ ನಮ್ಮ ಜೊತೆ ಇದ್ದಂಥ ಮಾಂತ್ರಿಕರು ಆ್ಯಕ್ಚುಲಿ ಅವರು ಅವ್ರ ವಿಚಾರದವಾಗಿ ನೋಡಿದಾಗ ಎಂತೆಂತಹ ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರು ಬಹಳ ಪ್ರಮುಖವಾಗಿ bhairavi sadhana.
ಹ್ಮ್
ಈ ಭೈರವಿ ಸಾಧನೆ ಮಾಡ್ತಾ ಅವರು ಯಾವ ಹಂತಕ್ಕೆ ಹೋಗಿದ್ರು ಅಂತ ಹೇಳಿದ್ರೆ, ಯಾರಿಗೇನು ಬೇಕಾದರೂ ಮಾಡುವಂಥ ಪ್ರಯೋಗ ಅವರು ತಗೊಳ್ಳೋದಿಲ್ಲ.
ಹ್ಮ್
ಅವ್ರ ಬಗ್ಗೆ ಪೂರ್ಣ ಪೂರ್ವಾಪರ ಸಂಶೋಧನೆ ಮಾಡ್ತಾರೆ.
ಹ್ಮ್
ಇವನು ಸ್ವಾರ್ಥಕ್ಕಾಗಿ ಬಂದಿದ್ದಾನ ಅಥವಾ ನಿಸ್ವಾರ್ಥಕ್ಕಾಗಿ ಬಂದಿದ್ದಾನ, ಇವನು ನಿಜವಾಗ್ಲೂ ಕೆಟ್ಟದ್ದೇ ಆಗಿದೆಯಾ ಅಥವಾ ಒಳ್ಳೇದಾಗಿದೆಯಾ, ಇದರಿಂದ ಇವನಿಗೇನು ಪ್ರಯೋಜನ ಆಗುತ್ತೆ, ಆಯ್ತಾ, ಇದರಿಂದ ಇವನು ಒಳ್ಳೇದಾಗಿದ್ರೆ ಮಾತ್ರ ನಾನು ಮಾಡ್ತೀನಿ, ಆ ಲೆಕ್ಕಾಚಾರಕ್ಕೆ ಬಂದಿದ್ರು.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಅವರು ಪೂಜೆನೇ ತಗೊಳ್ಳೋದು ಬಿಟ್ಟಿದ್ರು, ದೇವಿ ಉಪಾಸನೆಯಲ್ಲಿ ಮಾತ್ರ ಇದ್ದಿದ್ದು ಅಷ್ಟೇ ಅವರು.
ಆ ಹ್ಮ್
ಪೂಜೆಗೆ ತಗೊಳ್ಳೋದು ಬಿಟ್ಟು ಆಮೇಲಿಂದ ಒಳ್ಳೆ ಕಾರ್ಯಕ್ಕೆ ಮಾತ್ರ ಅವರು ಲೆಕ್ಕಾಚಾರ ಮಾಡ್ಕೊಂಡು ಹೋಗಿದ್ರು.
ಹ್ಮ್ ಓಕೆ
ಈ ರೀತಿಯಲ್ಲಿ ಬರ್ತಾ ಹೋಗುತ್ತೆ ಪ್ರಯೋಗಗಳು.
ಓಕೆ ಗುರುಗಳೇ, ಸೊ ತುಂಬ ಇಂಟ್ರೆಸ್ಟಿಂಗ್ ವಿಚಾರ ತಿಳಿಸ್ಕೊಟ್ರಿ. ಮುಂದಿನ dashamahavidya ಬಗ್ಗೆ ಮಾತಾಡೋಣ.
ಈ ದೇವಿಯನ್ನ ಶತ್ರು ನಿವಾರಣೆಗೋಸ್ಕರನೇ ಪೂಜೆ ಮಾಡುವಂಥದ್ದು. ಈ ದೇವಿಯನ್ನು ಉಪಾಸನೆ ಮಾಡಿದ್ರು ಸೋಲೆ ಇಲ್ಲ. ಇಂದ್ರಜಿತು ಬಗಲಾಮುಖಿಯನ್ನ ಆರಾಧನೆ ಮಾಡ್ತಾನೆ. ಅಂತಹ ಶತ್ರುಗಳನ್ನು ಬೇಕಾದ್ರೂ ನಾಶ ಮಾಡುವಂತಹ ವಿದ್ಯೆ ಈ ಬಗಲಾಮುಖಿ ಪ್ರಯೋಗದಲ್ಲಿ ಬರ್ತಾ ಹೋಗುತ್ತೆ.
ಹ್ಮ್
ಪೂಜೆ ಅನುಷ್ಠಾನದಲ್ಲಿ ಒಂದೇ ಒಂದು ಕೂದಲಷ್ಟು ಕೂಡ ಅಪಶಕುನ ಆದರೆ, ಅವಿಚಾರ ಆದರೆ, ಭಿನ್ನ ಆಯಿತು ಅಂತ ಹೇಳಿದ್ರೆ ಪೂಜೆ ಮಾಡುವಂತಹ ಮಾಂತ್ರಿಕನ ಮರಣ ಆಗುತ್ತೆ.
ಹ್ಮ್ ಹ್ಮ್ ಪೂಜೆಲೇನೆ?
ಹೌದು, ದೇವಿ ಉಪಾಸನೆಯಲ್ಲಿ ಬರುವಂಥದ್ದು ಶತ್ರು ಸಂಹಾರಿಣಿ ಪ್ರಯೋಗ ಅಂತ ಹೇಳಿ.
ಹ್ಮ್.